ಆತ್ಮೀಯ ಹತ್ತನೇ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತಿನ ದಿನ ನಾವು L B A test ಒಂದು ಮಾಡೆಲ್ ಟೆಸ್ಟ್ ನೋಡೋಣ ತ್ರಿಕೋನಮಿತಿ ಪಾಠದ ಮೇಲೆ. ಪ್ರಶ್ನೆ ಒಂದು ಬಹು ಆಯ್ಕೆ ಪ್ರಶ್ನೆ ಅದಾವು. ಒಂದ್ ಮಾರ್ಕ್ಸಿನ ಐದು ಪ್ರಶ್ನೆ ಅದಾವು. ಅದ್ರಾಗ ಒಂದನೇ ಪ್ರಶ್ನೆ, ಲಂಬಕೋನ ತ್ರಿಭುಜದಲ್ಲಿ ಯಾವಾಗಲೂ ಇರುವ ಕೋನ ಯಾವುದು ಅಂತ ಅಂದ. ಲಂಬಕೋನ ಹೆಸರ ಹೇಳುವಂಗ ಲಂಬಕೋನ ಅದ್ರ ಅರ್ಥ ಏನು? ತೊಂಬತ್ತು ಡಿಗ್ರಿ ಅಂತೂ ಇದ್ದ ಇರ್ತೈತಿ. ಮುಂದ್ ಮತ್ತೆ ಎರಡು ಲಘು ಕೋನ ಇರ್ತಾವು. ಖರೆ ಯಾವಾಗ್ಲೂ ಇರು ಯಾವು ಅಂತ ಅಂದಾಗ ನಾವೇನ್ ಅನ್ಬೇಕಲ್ಲಿ, ಲಂಬಕೋನ ತ್ರಿಭುಜ ಒಳಗ ಯಾವಾಗ್ಲೂ ಯಾವ್ದು ಇರ್ತೈತಿ? ತೊಂಬತ್ತು ಡಿಗ್ರಿ ಕೋನ ಇರುತ್ತೆ. ಹಾಗಾಗಿ ಡಿ ಉತ್ತರ ಸರಿ ಉತ್ತರ. ಇನ್ನ ತ್ರಿಭುಜದಲ್ಲಿ L M N L M N ಅಂತ ಒಂದು ತ್ರಿಭುಜ ಐತಿ. ಅದ್ರಾಗ ಕೋನ್ ಎಲ್ ತೊಂಬತ್ತು ಡಿಗ್ರಿ ಐತಿ. ಎಲ್ ಎಂ ಆರ್ ಸೆಂಟಿಮೀಟರ್ ಅಂದರ, ಎಲ್ ಎನ್ ಎಂಟ್ ಸೆಂಟಿಮೀಟರ್ ಅಂದರ, ಹಾಗಾದ್ರೆ ಎಂ ಎನ್ is to ಎಷ್ಟು ಅಂತ ಪ್ರಶ್ನೆ ಐತಿ. ಮೊದಲು ನಾವು ಎಲ್ ಎಂ ಎನ್ ತ್ರಿಭುಜವನ್ನ ತಕೊಳ್ಳೋಣ. ಒಂದು ತ್ರಿಭುಜ ತಯಾರು ಮಾಡಿದ ಕೂಡಲೇ ಇಲ್ಲೇ ತೊಂಬತ್ತು ಡಿಗ್ರಿ ಯಾವ ಕೋನ ಇಡ್ಬೇಕು ನಾವು? ಅವ್ರು ಅಂದಾರಲ್ಲ ಎಲ್ ಅಂದ್ರ ತೊಂಬತ್ತು ಡಿಗ್ರಿ ಅಂದಾರಲ್ಲ, ಅದಕ್ಕೆ ಇಲ್ಲೇ ಮೂಲಿಗೆ ಯಾವ್ದು ಬಂದೈತಿಲ್ಲ ತೊಂಬತ್ತು ಡಿಗ್ರಿ, ಅಲ್ಲಿ ನಾವು ಎಲ್ ಅಂತ ಇಟ್ಕೋಬೇಕು. ಈಗೆಲ್ಲ ತೊಂಬತ್ತು ಡಿಗ್ರಿ ಆಯ್ತು. ಇನ್ನ ಎಲ್ ಎಂ ಆರ್ ಸೆಂಟಿಮೀಟರ್ ಅಂದಾರ, ಎಂ ಎಲ್ ಎನ್ ಎಲ್ ಗೊತ್ತಿಲ್ಲ, ನಾವು ಇಲ್ಲೇ ಎಂ ಎನ್ ಯಾವ್ದು ಬೇಕಾದ್ ಇಟ್ಕೋಬಹುದು. ಕರೆ ಸೆಂಟಿಮೀಟರ್ ಎಷ್ಟು ಅಂದಾರಲ್ಲ ಸರಿಯಾಗಿ ಇಟ್ಕೋಬೇಕು. ಎಲ್ ಎನ್ ಎಲ್ ಎಂ ಎಂದಲ್ಲಿ ಆರ್ ಸೆಂಟಿಮೀಟರ್ ಇಟ್ಕೋತೀನಿ, ಎಲ್ ಎನ್ ಎಂದಲ್ಲಿ ಎಂಟ್ ಸೆಂಟಿಮೀಟರ್ ಕೊಟ್ಟಾರಲ್ಲ ಎಂಟ್ ಅಂತ ಇಟ್ಕೊಂಡೆ. ಈಗ ಏನ್ ಪ್ರಶ್ನೆ ಕೇಳ್ಯಾರ ಅವರು? M N is equal to question mark ಅಂದಾರ. ಎಂ ಎನ್ ಇದ್ರ ಬೆಲೆ ಕಂಡುಹಿಡ್ಬೇಕಲ್ಲಿ. ಇದ್ರ ಬೆಲೆ ಹೆಂಗ್ ಕಂಡುಹಿಡಿದ್ ನಾವು? ಪೈಥಾಗೊರಸ್ ಪ್ರಮೇಯವನ್ನ ಅಪ್ಲೈ ಮಾಡ್ಬೇಕು. ಯಾಕಂದ್ರ ಲಂಬಕೋನ ತ್ರಿಭುಜ ಐತಿ, ಲಂಬಕೋನ ತ್ರಿಭುಜದೊಳಗ ಪೈಥಾಗೊರಸ್ ಪ್ರಮೇಯ ಪ್ರಕಾರ ಏನೈತಿ ಹೇಳಿಕೆ, ವಿಕರ್ಣದ ಮೇಲಿನ ವರ್ಗ ಉಳಿದೆರಡೂ ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಇರುತ್ತೆ. ಹಾಗಾದ್ರೆ ಇದೇನಾಯ್ತು? M N square is equal to ವಿಕರ್ಣದ ಮೇಲಿನ ವರ್ಗ ಇದು. ಇನ್ನು ಉಳಿದೆರಡು ಬಾಹು ಯಾವ್ಯಾವು? ಎಂ ಎಲ್ ಮತ್ತು L N. M L square plus L N square. ಈ ರೀತಿ ಮೊದಲು ನಾವು ಪೈಥಾಗೊರಸ್ ಪ್ರಮೇಯ ಅಪ್ಲೈ ಮಾಡ್ಬೇಕು. ಈಗ ಬೆಲೆ ಹಾಕ್ರಿ. ಎಂ ಎಲ್ ಅಂದ್ರ ಆರ್ ಐತಿ ಸ್ಕ್ವೇರ್ ಪ್ಲಸ್ ಎಲ್ ಎನ್ ಅಂದ್ರೆ ಎಷ್ಟು ಕೊಟ್ಟಾರ ಅವರು? ಎಂಟ್ ಅಂತ ಕೊಟ್ಟಾರ. ಎಂಟ್ ಬರ್ಕೊಂಡು ಮತ್ತ ವರ್ಗ ಬರದ್ನಿ. ಆರರ ವರ್ಗ ಆರ್ ಆರ್ಲೆ ಎಷ್ಟಾಕತಿ? ಮೂವತ್ತಾರು. ಎಂಟ್ ಎಂಟ್ಲೆ ಅರವತ್ನಾಲ್ಕು. ಕೂಡಿಸ್ರಿ ಮೂವತ್ತಾರು ಮತ್ತು ಅರವತ್ನಾಲ್ಕು ನೂರ್ ಬರುತ್ತಾ. ಇನ್ನ ಎಂ ಎಲ್ ಸ್ಕ್ವೇರ್ ಬರೋಬ್ಬರಿ ಇಷ್ಟು ಬಂದೈತಿ ನಮ್ದು. ಈಗ ನನಗೆ ಎಂ ಎಲ್ ಬೆಲೆ ಬೇಕಾಗೈತಿ. ಸ್ಕ್ವೇರ್ ಯಾಕಡೆ ಕಳಿಸ್ತೀನಿ? ಸ್ಕ್ವೇರ್ ರೂಟ್ ಆತು. ನೂರರ ವರ್ಗಮೂಲ ಎಷ್ಟು? ಹತ್ತು. ಹಾಗಾದ್ರೆ ಎಂ ಎನ್ ಬೆಲೆ ಎಷ್ಟು ಬತ್ ನಮಗ? ಹತ್ತು. ಹತ್ತು ಇರುವಂತ ಆಪ್ಷನ್ ಯಾವ್ದು ನೋಡ್ರಿ? ಡಿ ಉತ್ತರ ಸರಿ ಉತ್ತರ. ಮುಂದಿನ ಪ್ರಶ್ನೆ ನೋಡ್ರಿ, ಮೂರನೇದು, ತ್ರಿಭುಜ ಎ ಬಿ ಸಿ ದಲ್ಲಿ ಕೋನ್ ಬಿ ತೊಂಬತ್ತು ಡಿಗ್ರಿ ಅಂದರ ಯಾವ ಬಾಹು ವಿಕರ್ಣ ಆಗಿದೆ ಅಂದರ. ಅಲ್ಲಿ ತ್ರಿಭುಜ ಅವ್ರು ಕೊಟ್ಟಿಲ್ಲ, ನಾವ ತಯಾರು ಮಾಡ್ಕೊಳ್ಳೋಣ. ತ್ರಿಭುಜ ಎ ಬಿ ಸಿ ಅನ್ಕೊಳ್ಳೋಣ. ಒಂದು ಲಂಬಕೋನ ತ್ರಿಭುಜ, ಅದ್ರಾಗ ಲಂಬಕೋನ ಯಾವ್ದಂದಾರ ಬಿ ಕೋನ ತೊಂಬತ್ತು ಡಿಗ್ರಿ ಐತಂದಾರ. ಅಂದ್ರೆ ಇಲ್ಲಿ ಬಿ ಬರ್ಕೋಬೇಕು ನಾವು. ಎಲ್ ಬೇಕಾದ್ರೆ ಎ ಮತ್ತು ಸಿ ಬರ್ಕೋಬಹುದು. ತೊಂಬತ್ತು ಡಿಗ್ರಿ ಇದ್ದಿದ್ ಮಾತ್ರ ನಾವು ಕರೆಕ್ಟ್ ಆಗಿ ಬರ್ಕೋಬೇಕು. ಈಗ ನೋಡ್ರಿ, ಯಾವ ಬಾಹು ವಿಕರ್ಣ? ಕೋನ್ ಬಿ the ಎದುರಿಗಿನ ಬಾಹು ಯಾವುದು? A C. ಒಂದ್ ವೇಳೆ ನಾವ್ ಇಲ್ಲಿ ಸಿ ಬರ್ದಿದ್ವಿ ಅಂತಂದ್ರ ಸಿ ಎ ಹಾಕಿದ್ ಎರಡು ಒಂದ, ಎ ಸಿ ಅಂದ್ರು ಒಂದ, ಸಿ ಎ ಅಂದ್ರು ಒಂದ, ಅದು ಒಂದೇ ಬಾಹು. ಹಾಗಾಗಿ ನಾವು ಎ ಸಿ ಅಥವಾ ಸಿ ಎ ಇರುವಂತಹ ಆಪ್ಷನ್ ಯಾವ್ದು ಅದಕ್ಕೆ ಸರಿ ಹಾಕ್ಬೇಕು. ಎ ಸಿ ಅಂತ ಕೊಟ್ಟಾರವರು, ಸಿ ಆಪ್ಷನ್ ಸರಿಯಾದ ಉತ್ತರ. ಇನ್ನ ಪೈಥಾಗೋರಸ್ ಪ್ರಮೇಯ ಪ್ರಕಾರ ಇಲ್ಲಿ ಯಾವುದು ಸರಿ ಅಂತಂದ ತ್ರಿಭುಜವನ್ನ ಕೊಟ್ಟಾರವರು. ಲಂಬಕೋನ ತ್ರಿಭುಜ ಐತಿ, ಲಂಬಕೋನ ತ್ರಿಭುಜ ಇಲ್ಲಿ ಅಪ್ಲೈ ಮಾಡ್ಯಾವಲ್ಲ ಹಂಗ ವಿಕರ್ಣದ ಮೇಲಿನ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕ ಸಮ ಇರುತ್ತೆ. ಇದು ನೋಡ್ರಿ, ವಿಕರ್ಣ ಯಾವ್ದು ಇಲ್ಲಿ? ವಾಯ್ದ ಎದುರಿಗಿನ ಬಾಹು ಎಕ್ಸ್, ವಿಕರ್ಣ X Z, X Z square is equal to ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತ X Y square plus Y Z square ಇದ್ದಿದ್ದ ಆಪ್ಷನ್ ಯಾವುದು? ಮುಂದಿನ ಪ್ರಶ್ನೆ ನೋಡ್ರಿ, ಐದನೇ ಪ್ರಶ್ನೆ, ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನಕ್ಕೆ ಅಭಿಮುಖ ಕೋನವನ್ನು ಏನೆಂದು ಕರೆಯುತ್ತಾರೆ ಅಂತ ಪ್ರಶ್ನೆ ಐತಿ. ಲಂಬಕೋನ ತ್ರಿಭುಜ ಒಳಗ ಲಂಬಕೋನದ ಎದುರಿಗಿನ ಬಾಹುವನ್ನ ಏನಂತ ಕರಿತೇವೆ ನಾವು? ವಿಕರ್ಣ ಅಂತ ಕರಿತೇವಿ. ಹಾಗಾಗಿ ಎ ಉತ್ತರ ಸರಿ ಉತ್ತರ. ಇನ್ನ ಪ್ರಶ್ನೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರದವು, ಅವು ಒಂದೊಂದು ಅಂಕನದವು. ಒಂದೇದ್ ನೋಡ್ರಿ, cos theta is equal to ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂಶ ಕೊಟ್ಟಾರ, ಆದರೆ ಸೆಕ್ ಥೀಟಾದ ಬೆಲೆಯನ್ನು ಕಂಡುಹಿಡಿ ಅಂದಾರ. ಏನಿದು ಸೆಕ್ ಥೀಟಾ ಅನ್ನೋದು? ಇದೇನ ಕೊಸೆಕದ ವಿಲೋಮ. Sine theta, cos theta, tan ಥೀಟಾದ ಮೂರು ವಿಲೋಮಗಳನ್ನ ಬರ್ಕೊಳ್ಳೋಣ. ಸೈನ್ ಥೀಟಾ ಅಂದ್ರೆ ಇದರ ವಿಲೋಮ ಏನೈತಿ? ಕೊಸೆಕ್ ಥೀಟಾ. ಅಂದ್ರೆ ಎಲ್ಲಾದ್ರೂ ಒನ್ ಬೈ ಕೊಸೆಕ್ ಇತ್ತಂದ್ರೆ ನೀವು ಸೈನ್ ಬರ್ಕೋಬಹುದು, ಅಥವಾ ಸೈನ್ ಇದ್ದಲ್ಲಿ ನೀವು ಒನ್ ಬೈ ಕೊಸೆಕ್ ಅಂತ ಹಾಕಬಹುದು. ಇನ್ನ ಕಾಸ್ ಥೀಟಾದ ವಿಲೋಮ ಏನೈತಿ? ಒನ್ ಬೈ ಸೆಕ್ ಥೀಟಾ ಐತಿ. ಟ್ಯಾನ್ ಥೀಟಾದ ವಿಲೋಮ ಏನೈತಿ? ಒನ್ ಬೈ ಕಾಟ್ ಥೀಟಾ ಐತಿ. ಅಥವಾ ಕಾಟ್ ಥೀಟಾ ಅಂದ್ರೆ ನೀವೇನ್ ಬರಿಬಹುದು? ಒನ್ ಬೈ ಟ್ಯಾನ್ ಥೀಟಾನು ಬರಿಬಹುದು. ಕಾಸದ ವಿಲೋಮ ಸೆಕ್ ಥೀಟಾ ಇರೋದ್ರಿಂದ ನಾವು ಇದನ್ನ ಡೈರೆಕ್ಟ್ ಆಗಿ ಏನ್ ಬರಿಬಹುದು? ಸೆಕ್ ಥೀಟಾ ಅಂದ್ರ one by cos theta is equal to one by cos theta ಎಷ್ಟು ಬಂದೈತಿ? ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂಶ ಕೊಟ್ಟಾರ ಅವ್ರು. ಇಪ್ಪತ್ನಾಲ್ಕು ಭಾಗ್ಲೆ ಇಪ್ಪತ್ತೈದು ಅಂತ ಕೊಟ್ಟಾರ. ಕಾಸ್ ಥೀಟಾ ಜಾಗದಾಗ ಎಷ್ಟು ಹಾಕಿದ್ನಿ ಅದನ್ನ ನೋಡ್ರಿ. ಮತ್ತ ಅಂಶದ ಛೇದ, ಛೇದ ಅಂಶ ಆತು ಮ್ಯಾಲ ಹೋತಿದ ಇಪ್ಪತ್ತೈದು ಭಾಗ್ಲೆ ಇಪ್ಪತ್ನಾಲ್ಕು. ಸೆಕ್ ಥೀಟಾದ ಬೆಲೆ ಇಪ್ಪತ್ತೈದು ಇಪ್ಪತ್ನಾಲ್ಕು ಅಂಶ ಬಂತು. ನೀವು ಅಥವಾ ಡೈರೆಕ್ಟ್ ಆಗಿ ಬರಿಬಹುದು. ಕಾಸ್ ಸೆಕ್ ವಿಲೋಮ ಆಗಿರೋದ್ರಿಂದ ಯಾವ್ದೇ ಲೆಕ್ಕ ಮಾಡೋದನ್ನ ಇಪ್ಪತ್ತೈದು ಇಪ್ಪತ್ನಾಲ್ಕು ಅಂಶ ಅಂತಂದು ಡೈರೆಕ್ಟ್ ಬರಿಬಹುದು. ನಿಮಗ ಸೈನ್ ವಿಲೋಮ ಕೊಸೆಕ, ಕಾಸದ್ ಸೆಕ, ಟ್ಯಾನ್ ಕಾಟ್ ಈ ಮೂರು ಗೊತ್ತಿರ್ಬೇಕು. ಏಳನೇ ಪ್ರಶ್ನೆ ನೋಡ್ರಿ, tan forty five plus cot forty five ಇದರ ಬೆಲೆಯನ್ನ ಕಂಡುಹಿಡಿರಿ ಅಂತಂದ. ಮೊದಲ ನಮಗ ಬೆಲೆಗಳ ಚಾರ್ಟ್ ನೋಡ್ಕೊಳ್ಳೋಣ. Sine theta, cos theta, tan theta ಇಲ್ಲಿ zero, thirty, forty five, sixty, ninety degree. ಈಗ ನೋಡ್ರಿ, ಸೈನ್ ಥರ್ಟಿ ಎಷ್ಟಿರುತ್ತಲ್ಲ ಕಾಸ್ ಸಿಕ್ಸ್ಟಿ ಅಷ್ಟೇ ಇರ್ತೈತಿ. Sine thirty one by two ಐತಿ, ಕಾಸ್ ಸಿಕ್ಸ್ಟಿನೂ ಒನ್ ಬೈ ಟೂ ಐತಿ. ಈ ರೀತಿ ನೆನಪಿಟ್ಕೋಬಹುದು. ಆಮೇಲೆ sine forty five cos forty five same ಐತಿ ಬೆಲೆ. ಸೈನ್ ಫೋರ್ಟಿ ಫೈವ್ ಒಂದ್ ಐತಿ, ಕಾಸ್ ಫೋರ್ಟಿ ಫೈವ್ ಒಂದ್ ಐತಿ. ಆಮೇಲೆ ಸೈನ್ ಸಿಕ್ಸ್ಟಿ ಮತ್ತ ಕಾಸ್ ಥರ್ಟಿ ಬೆಲೆ ಒಂದ್ ಐತಿ. ಅಂದ್ರ sine sixty root three by two ಐತಿ, cos thirty root three by two ಐತಿ. ಈ ರೀತಿ ನೆನಪಿಟ್ಕೊಳ್ರಿ. ಆಮೇಲೆ ಸೈನ್ ನೈಂಟಿ ಮತ್ತ ಕಾಸ್ ಜೀರೋ ಬೆಲೆ ಸೇಮ್ ಐತಿ. ಸೈನ್ ನೈಂಟಿ ಒಂದ್ ಐತಿ, ಕಾಸ್ ಝೀರೋನು ಒಂದೈತಿ. ಸೈನ್ ಝೀರೋ ಬೆಲೆನು ಝೀರೋ, ಕಾಸ್ ನೈಂಟಿ ಬೆಲೆನು ಝೀರೋ. ಇನ್ನ ಟ್ಯಾನ್ ಥೀಟಾ ಬೆಲೆ, ಟ್ಯಾನ್ ಝೀರೋ ಬೆಲೆ ಏನಾಕೈತಿ? ಝೀರೋ ಭಾಗ್ಲೆ ಒಂದ್ ಮನಸ್ಸಾಗ ಮಾಡ್ಕೋರಿ, ಝೀರೋ ಬತ್ತು. ಇನ್ನ ಟ್ಯಾನ್ ಥರ್ಟಿ ಬೆಲೆ ನೋಡ್ರಿ, ಒಂದ್ ಭಾಗ್ಲೆ ಎರಡು, ರೂಟ್ ತ್ರೀ ಭಾಗ್ಲೆ ಎರಡು ಏನಾಕೈತಿ? ಎರಡು ಎರಡು ಕ್ಯಾನ್ಸಲ್ ಆಗಿ ಒಂದು ಭಾಗ್ಲೆ ರೂಟ್ ಮೂರ್ ಆಕೈತಿ. ಇದ್ ನೋಡ್ರಿ tan forty five sine by cos ಮನಸ್ತಾ ಮಾಡ್ರಿ, ಒಂದು ಭಾಗ್ಲೆ ಒಂದು ಒಂದ ಬಂತು. ಇನ್ನ ಇದ್ ನೋಡ್ರಿ ಅಂಶ ಅಂಶ ಛೇದ ಛೇದ ಎರಡು ಎರಡು ಐತಿ, ಎರಡು ಕಡೆ ಕ್ಯಾನ್ಸಲ್ ಆಗಿ ರೂಟ್ ತ್ರೀ ಒಂದ ಉಳಿತು. ಇನ್ನ ಒಂದು ಭಾಗ್ಲೆ ಝೀರೋ ಅಂತಂದ್ರ ಇನ್ಫಿನಿಟಿ ಅಂದ್ರ not defined ಅಂತ ತಗೋತೀವಿ, ಎನ್ ಡಿ ಅಂತ ತಗೋತೀವಿ. ಇನ್ನ ಸೈನ್ ವಿಲೋಮ, ಕಾಸದ ವಿಲೋಮ, ಟ್ಯಾನ್ ವಿಲೋಮ ಏನ್ ಮಾಡುದು? ಇದರ ವ್ಯುತ್ಕ್ರಮವನ್ನ ತಗೊಂಡ್ಬಿಡ, ನೆನಪಿಟ್ಕೊಂಡ್ಬಿಡುದು. ಇದು ಸೈನ್ ಕೊಸೆಕ್ ಏನಂದ ಆಕತಿ? ಕೊಸೆಕ್ ಥರ್ಟಿ ಅಂದ್ರ ಎರಡು ಭಾಗ್ಲೆ ಒಂದು, ಕೊಸೆಕ್ ಫೋರ್ಟಿ ಫೈವ್ ಎಷ್ಟ್ ಆಕೈತಿ ಅಂದ್ರ ಒಂದು ಭಾಗ್ಲೆ ಒಂದು, ಸೈನ್ ಸಿಕ್ಸ್ಟಿ ಎಷ್ಟ್ ಆಕೈತಿ? ರೂಟ್ ತ್ರೀ ಬೈ ಟು ಐತಿ. ಕೊಸೆಕ್ ಎಷ್ಟ್ ಆಕೈತಿ? ಟೂ ಬೈ ರೂಟ್ ತ್ರೀ. ಇದರ ವ್ಯುತ್ಕ್ರಮವನ್ನ ಹೇಳ್ಬಿಡ್ಬೇಕು. ಈಗ ಟ್ಯಾನ್ ಫೋರ್ಟಿ ಫೈವ್ ಕೇಳ ನಮಗೆ. ಟ್ಯಾನ್ ಫೋರ್ಟಿ ಫೈವ್ ಅಂತಂದ್ರೆ ಇದರ ವ್ಯುತ್ಕ್ರಮ ಫೋರ್ಟಿ ಫೈವ್ ಅಂದ್ರೆ ಒಂದ್ ಐತೆ, ಟ್ಯಾನ್ ಫೋರ್ಟಿ ಫೈವ್ ಅಂದ್ರ ಒಂದ್ ಐತಿ. ಹಾಗಾದ್ರ ಕಾಟ್ ಫೋರ್ಟಿ ಫೈವ್ ಎಷ್ಟ್ ಆಕೈತಿ? ಇದರ ವ್ಯುತ್ಕ್ರಮ ಒಂದು. ಈ ರೀತಿ ಒಂದ್ ಸಾಲ ನೆನಪಿಟ್ಕೊಂಡು ಇವೆರಡು ನೆನಪಿಟ್ಕೋಬಹುದು. ಆಮೇಲೆ ಇವು ಮೂರು ನೆನಪಿಟ್ಕೊಂಡು ಅದರ ವ್ಯುತ್ಕ್ರಮ ಕೂಡ ನಾವು ನೆನಪಿಟ್ಕೋಬಹುದು. ಈಗ ಬೆಲೆ ಹಾಕುನು. ಟ್ಯಾನ್ ಫೋರ್ಟಿ ಫೈವ್ ಅಂದ್ರೆ ಎಷ್ಟೈತಿ? ಒಂದು ಪ್ಲಸ್ ಚಿಹ್ನೆ. ಕಾಟ್ ಫೋರ್ಟಿ ಫೈವ್ ಅಂದ್ರೆ ಎಷ್ಟೈತಿ? ಒಂದು. ಒಂದು ಪ್ಲಸ್ ಒಂದ್ ಎಷ್ಟು ಬಂತು ಉತ್ತರ? ಮುಂದಿನ ಪ್ರಶ್ನೆ ನೋಡ್ರಿ, sine square is equal to zero ಕೊಟ್ಟಾರ, ಕೊಟ್ಟು ಕಾಸ್ ಎ the ಬೆಲೆಯನ್ನ ಕಂಡುಹಿಡಿ ಅಂದಾರ. ಸೈನ್ ಎ ಮತ್ತು ಕಾಸ್ ಎ ಇರುವಂತಹ ಸೂತ್ರ ನಮ್ಗೆ ಗೊತ್ತೈತಿ, ಅದನ್ನ ಬರಿತೀನಿ first. Sine square A plus cos square A is equal to ಒಂದು. ಈಗ ನಮಗೆ ಸೈನ್ ಸ್ಕ್ವೇರ್ ಎ ಬೆಲೆ ಕೊಟ್ಟಾರ, ಈ ಸೈನ್ ಸ್ಕ್ವೇರ್ ಎ ಜಾಗದಾಗ ಬೆಲೆ ಹಾಕೊಂಡ್ಬಿಡೋನು. ಸೊನ್ನೆ plus cos square A is equal to one ಬಂತು. ಇನ್ನ ಜೀರೋ ಪ್ಲಸ್ ಕಾಸ್ ಸ್ಕ್ವೇರ್ ಅಂದ್ರ ಕಾಸ್ ಸ್ಕ್ವೇರ್ ಏನೇ ಬಂತು. ಈಗ ನಮಗ ಅವ್ರು ಕಾಸ್ ಎ ಬೆಲೆ ಕೊಟ್ಟಾರ, ಅದಕ್ಕೆ ನಮಗ ಸ್ಕ್ವೇರ್ ಬೇಡಾಗೈತಿ. ಸ್ಕ್ವೇರ್ ಅಕಡೆ ಕಳ್ಸುನು, ಸ್ಕ್ವೇರ್ ರೂಟ್ ಆಕತಿ. Cos A is equal to square root of one ಅಂದ್ರ ಅದ್ರ ಬೆಲೆ ಎಷ್ಟು? ಒಂದು. ಕಾಸ್ ಎ ಬೆಲೆ ಎಷ್ಟು ಬಂತು ನಮಗ? ಒಂದು. ಇನ್ನ ಮುಂದಿನ ಮೂರನೇ ಪ್ರಶ್ನೆ ಬಿಡಿಸ್ರಿ ಅಂದಾರ. ಮೂರ್ ಪ್ರಶ್ನೆ ಅದಾವ, ಎರಡ್ ಮಾರ್ಕ್ಸಿನು. ಇನ್ನ ಒಂಬತ್ತನೇ ಪ್ರಶ್ನೆ ನೋಡ್ರಿ, ರೂಟ್ ಮೂರು tan theta is equal to ಒಂದ್ ಕೊಟ್ಟು, ಆದರೆ ಸೈನ್ ತ್ರೀ ಥೀಟಾ ಮತ್ತು ಕಾಸ್ ಟೂ ಥೀಟಾ ಇದರ ಬೆಲೆಯನ್ನ ಕಂಡುಹಿಡಿರಿ ಅಂತಂದ. ಈ ಇದನ್ನ ಸ್ವಲ್ಪ ಪರಿವರ್ತನೆ ಮಾಡ್ಕೊಂಡು ಏನ್ ಕೊಟ್ಟಾರಲ್ಲ ಅದರಿಂದ ಹೋಗ್ಬೇಕು ನಾವ. ಏನ್ ಕೊಟ್ಟಾರ ಅವರು? Root three tan theta is equal to ಒಂದ್ ಅಂದಾರಲ್ಲ, ಈ ರೂಟ್ ತ್ರೀ ಗುಂಡ್ಲೈತಿ ಅಕಡ್ ಕಳ್ಸುನು, ಭಾಗ್ಲೆ ಆಕತಿ. ಈಗ ಟ್ಯಾನ್ ಯಾವ ಬೆಲೆ ಒಂದು ಭಾಗ್ಲೆ ರೂಟ್ ಮೂರ್ ಇರುತ್ತ, ಯಾವ ಕೋನ ಒಂದು ಭಾಗ್ಲೆ ರೂಟ್ ಮೂರ್ ಇರುತ್ತ ಅದನ್ನ ನಾವು ನೋಡ್ಬೇಕು. ಟ್ಯಾನ್ ಥರ್ಟಿ ಡಿಗ್ರಿ ಒಂದ್ ಭಾಗ್ಲೆ ರೂಟ್ ತ್ರೀ ಇರುತ್ತೆ. ಹಾಗಾಗಿ tan thirty is equal to one by root three ಅನ್ಕೂಡ್ಲೆ ಥೀಟಾದ ಯಾವ ಬೆಲೆ ಒಂದ್ ಭಾಗ್ಲೆ ರೂಟ್ ತ್ರೀ ಆಗೈತಿ? ಥರ್ಟಿ. ಹಾಗಾದ್ರೆ theta is equal to thirty ಅಂತ ತಗೊಂಡ್ವಿ.
ಈಗ ಅವ್ರೇನ್ ಬೆಲೆ ಕಂಡುಹಿಡಿ ಅಂದಾರಲ್ಲ, ಅದನ್ನ ಮತ್ ಬರ್ಕೊಳ್ಳೋನು. Sine three theta plus cos two theta ಇದ್ರ ಬೆಲೆ ಕಂಡುಹಿಡಿ ಅಂದಾರ. ಈಗ ನೋಡ್ರಿ, ಸೈನ್ ಸೈನ್ ಬರದ್ನಿ, ತ್ರೀ ತ್ರೀ ಬರದ್ನಿ. ಥೀಟಾ ಜಾಗದಾಗ ಏನ್ ಹಾಕೋಬಹುದು ನಾವೀಗ? ಮೂವತ್ತು ಡಿಗ್ರಿ ಏನ್ ಬಂದತ್ಲ ಅದನ್ನ ಇಲ್ಲಿ ಹಾಕೊಳ್ಳೋದು. ಮತ್ ಮುಂದೆ ಏನೈತ್ಲಾ ಸೇಮ್ ಬರೀದು, plus cos two into theta ಜಾಗದಾಗ ಮತ್ತ ಥರ್ಟಿ ಹಾಕೊಂತೆ. ಈಗ ನೋಡ್ರಿ, ಸೈನ್ ಮೂವತ್ತು ಗುಂಡ್ಲೆ ಮೂರ ತೊಂಬತ್ತಾತು, ಕಾಸ್ ಸೇಮ್ ಬರದ್ನಿ, ಮೂವತ್ತೆರಡ್ಲೆ ಅರವತ್ತಾತು. ಇನ್ನ ಸೈನ್ ತೊಂಬತ್ತರ ಬೆಲೆ ಎಷ್ಟೈತ್ಲಾ ಅದನ್ನ ತುಂಬಬೇಕಿಲ್ಲ. ಸೈನ್ ತೊಂಬತ್ತಂದ್ರ ಒಂದ್ ಐತಿ, ಪ್ಲಸ್ ಕಾಸ್ ಸಿಕ್ಸ್ಟಿ ಎಷ್ಟೈತಿ ಒನ್ ಬೈ ಟೂ. ಇನ್ನ ಭಿನ್ನರಾಶಿ ಸಂಕಲನ ಅಂದ್ರ ಓರೆ ಗುಣಾಕಾರ ಮಾಡ್ಬೋದು ನೀವು ಇಲ್ಲೇ. ಎರಡು ಒಂದೇ ಎರಡ, ಎರಡ ಒಂದ ಮೂರ, ಮೂರು ಎರಡಾಂಶ ಉತ್ತರ.